Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬುಧವಾರ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಹಾಗೆ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಅಪ್ಪುಗೆ ರಜಾ ಇದೆ ಸ್ಕೂಲಿಗೆ. ಮತ್ತು ಅವನು ಬೆಳಗ್ಗೆಯಿಂದ ಶಿಶಿರ್ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಕೇಳ್ತಾನೆ ಇದ್ದ. ಸೊ ಹಾಗಾಗಿ ಇವತ್ತು ಹೇಗಿದ್ರು ರಜೆ ಇದೆ ಅಲ್ವಾ, ಮತ್ತು ಕರ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾಯಿತು, ಸರಿ ರೆಡಿ ಕೂಡ ಆಗಿದ್ದಾಯಿತು. ಇನ್ನೇನು ಹೊರಡೋಕ್ಕೆ ಮುಂಚೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ. ಆಮೇಲೆ ತುಂಬ ಲೇಟ್ ಆಗೋಗ್ಬಿಟ್ರೆ ಮತ್ತು ಬರೋದಕ್ಕೆ ಬೇಗ ಬರಬೇಕಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಒಂದು ನಾಲ್ಕೈದು ಗಂಟೆ ಹಂಗೆ ಹೊರಟ್ರು ಜೀವನ್ ಬರೋ ಅಷ್ಟೊತ್ತಿಗೆ ಮನೆಗೆ ಬರ್ಬೋದು ಅಂತ. ಸೊ ತಿಂಡಿ ಬಂದು ಪಲಾವ್ ಮಾಡಿದ್ದೆ. ಇವಾಗ ಒಂದು ಸ್ವಲ್ಪ ಬಾಕ್ಸಿಗೆ ಕೂಡ ಹಾಕೊಂಡು ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಶಿಶಿರ್ಗೆ ಕೂಡ ಇಷ್ಟ ಆಗುತ್ತೆ ಪಲಾವ್ ಅಂದ್ಕೊಂಡು ನಾನು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಸೊ ಫಸ್ಟಿಗೆ ದೇವ್ರ ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಆನಂತರ ಹೊರಡ್ತೀನಿ. ಯೂಶ್ವಲಾಗಿ ನಾವು ಹೆಂಗೆ ಅಂತ ಅಂದರೆ ಎಲ್ಲಾದರೂ ಹೊರಗಡೆ ಹೋಗೋ ಟೈಮಲ್ಲೂ ದೇವ್ರ ಪೂಜೆ ಮಾಡಿಬಿಟ್ಟು ಹೋಗ್ತೀವಿ. ಹೇಗಿದ್ರು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಆಗಿರುತ್ತೆ ಅಲ್ವಾ, ಹಾಗಾಗಿ ದೇವ್ರ ಪೂಜೆ ಮಾಡಿಬಿಟ್ರೆ ಅದೊಂಥರ ನೆಮ್ಮದಿ. ಸೊ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡ್ತೀನಿ. ಅಪ್ಪು ಅಂತೂ ಕಾಯ್ತಾ ಇದ್ದಾನೆ ಬೆಳಗ್ಗೆಯಿಂದ, ಯಾವಾಗ ಹೊರಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಸೊ ಕರ್ಕೊಂಡು ಹೋದರೆ ಅವನಿಗೂ ಕೂಡ ಖುಷಿ ಇರುತ್ತೆ, ಒಂದಿನ ಶಿಶಿರ್ ಜೊತೆ ಆಟ ಆಡ್ಕೊಂಡು ಬರ್ತಾನೆ. ಯೂಶ್ವಲಾಗಿ ನಾನು ಇಲ್ಲೂ ಕೂಡ ಅಷ್ಟೇ ಜಾಸ್ತಿ ಏನೂ ಬಿಡಲ್ಲ. ನಮ್ಮನೆ ಮುಂದೆಗಡೆನೇ ನಾವು ಮಧು ಅಂತ ಒಂದು ಪಾಪು ಇದೆ, ಆ ಹುಡುಗಿನೇ ಬರುತ್ತೆ ಮನೆಗೆ. ಬಂದರೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗ್ತಾ ಹೋಗುತ್ತೆ. ಬಟ್ ಇವಾಗ ಇವಾಗ ಅವನಿಗೆ ಒಂದು ಸ್ವಲ್ಪ ಲೋನ್ಲಿ ಫೀಲ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಸ್ಕೂಲಿಗೆ ಹೋದರೆ ಒಂದು ಮಧ್ಯಾಹ್ನ ಹಾಗೆ ಬರ್ತಾನೆ, ಇನ್ನು ಒನ್ ಅವರ್ ಅಷ್ಟೇ, ಮತ್ತೆ ಅವ್ನು ಟ್ಯೂಷನ್ಗೆ ಹೋಗ್ತಾನೆ. ಮತ್ತೆ ಅವ್ನು ಬಂದಮೇಲೆ ಒಂದು ಸ್ವಲ್ಪ ಅವ್ರ ಅಪ್ಪನ ಜೊತೆ ಆಟ ಆಡ್ಕೊಂಡಿರ್ತಾನೆ ಅಷ್ಟೇ. ಇನ್ಯಾವ ಹೊರಗಡೆ ಮಕ್ಳ ಜೊತೆನೂ ಬಿಡೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ಇದು ಈ ರೀತಿಯಾಗಿ ಸಂಡೇ ಇದ್ದಾಗಾದ್ರೂ ನಾನು ಕರ್ಕೊಂಡು ಹೋದೆ ಹೊರಗಡೆ ಅಂತಂದರೆ ಅವನಿಗೂ ಕೂಡ ಖುಷಿ ಆಗುತ್ತೆ ಅಂತ ಅಷ್ಟೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಹೋದ್ಮೇಲೆ ಉಷಾಕ ಮತ್ತು ಶಿಶಿರ್ ಜೊತೆ ಯಾವ ರೀತಿ ವ್ಲಾಗ್ ಇರುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಈಗ ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಡೋಣ, ಅದಾದಮೇಲೆ ಹೊರಡೋಣ.
ನಿಂಗೆ ಕನ್ಸ ಮಮ್ಮಿ ಸಾಂಗ್ ಹಾಕು, ಸಾಂಗ್ ವೈಟ್ ಹಾಕು ಬೇಡ, ಸಾಂಗ್ ಹಾಕು. ತಂದೆ ತಂದೆ ಸಾಂಗ್ ಹಾಕು.
ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ದೇವರಿಗೆ ಹೂವು ಇಟ್ಬಿಟ್ಟು ಪೂಜೆ ಕೂಡ ಮಾಡಿದ್ದಾಯಿತು. ಸೊ ಇವತ್ತು ನಮ್ಮ ಮನೆಯಲ್ಲಿ ಒಂದು ರೋಸ್ ಅರಳಿತ್ತು ಪಾಟಲ್ಲಿ, ಅದನ್ನೇ ತೊಗೊಂಡು ಬಂದು ಗಣೇಶಂಗೆ ಇಟ್ಟಿದ್ದೀನಿ. ಹಾಗೆಯೇ ಪಲಾವ್ ಮಾಡಿದ್ದೆ ಅಲ್ವಾ, ಅದನ್ನು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇನ್ನು ನೆನ್ನೆ ಮೊನ್ನೆ ಎಲ್ಲ ಫುಲ್ ಪೇಂಟಿಂಗ್ ಇತ್ತಲ್ಲ ಮನೆಯಲ್ಲಿ, ಅದೆಲ್ಲ ಆಲ್ಮೋಸ್ಟ್ ಆಲ್ ಕೆಲಸಗಳೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದೆ ಅಷ್ಟೇ. ಅಂದರೆ ಇಂಟೀರಿಯರ್ ಅವ್ರದ್ದು ಅಲೈನ್ಮೆಂಟ್ ಎಲ್ಲ ಬಾಕಿ ಇದೆ. ಕಂಪ್ಲೀಟಾಗಿ ಪೇಂಟಿಂಗ್ ಎಲ್ಲ ಆದಮೇಲೆ ಹೇಳಿ ಮೇಡಮ್ ಬಂದು ನಾವು ಮಾಡ್ಕೊಂಡು ಕೊಡ್ತೀವಿ ಅಲೈನ್ಮೆಂಟ್ ಅಂತ ಹೇಳಿದರು. ಸೊ ಹಾಗಾಗಿ ಅದೆಲ್ಲ ಒಂದು ಸ್ವಲ್ಪ ನಾನು ಲೇಟರ್ ಆನ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಒಂದೇ ಸಮ ಮನೆಯಲ್ಲಿ ಕೆಲಸ ಮಾಡಿಸ್ಬೇಕು ಅಂತ ಅಂದರೆ ನಮಗೆ ಒಂಥರ ತಲೆ ಕೆಟ್ಟೋದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಅಂದ್ಕೊಂಡೆ ಫಸ್ಟ್ ಪೇಂಟಿಂಗ್ ಎಲ್ಲ ಮುಗ್ದೋಗ್ಬಿಡ್ಲಿ, ಆಮೇಲೆ ಆರಾಮಾಗಿ ಮಾಡಿಸೋಣ ಅಂತ. ಅದೇನು ಜಾಸ್ತಿ ಕೆಲಸ ತಗೊಳ್ಳಲ್ಲ, ಹಾಗಾಗಿ ಒಂದೆರಡು ದಿನದಲ್ಲೆಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಅದು. ಇವಾಗ ಉಷಾಕ್ ಅವ್ರ ಮನೆಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ಗಂಟೆ ಆಗಿತ್ತು. ಫಸ್ಟ್ ಟೈಮ್ ನಾನು ನನ್ನ ಮಗನ ಗಾಡಿನಲ್ಲಿ ಕರ್ಕೊಂಡು ಉಷಾಕ್ ಅವ್ರ ಮನೆಗೆ ಹೋಗಿದ್ದಿದ್ದು. ನನಗೊಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಓಡ್ಸೋಕ್ಕೆಲ್ಲ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅಷ್ಟು ದೂರ ಹೋಗಿದ್ದಿದ್ದು ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಇತ್ತು. ಅರ್ಧ ಗಂಟೆಲೆಲ್ಲ ನಾನು ನಮ್ಮ ಶಿವಮಾಮ ಅವ್ರ ಮನೆಗೆ ರೀಚ್ ಆಗಿಬಿಡ್ತೀನಿ. ಸೊ ಹೀಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆಯೇ ಉಷಾಕ್ಕ ಬಿಸಿಬೇಳೆಭಾತ್ ಮಾಡಿದರು, ಆಮೇಲೆ ನಾನು ಪಿಜ್ಜಾನ ತರಿಸಿದ್ದೆ. ಎಲ್ಲರೂ ಒಟ್ಟಿಗೆ ಪಿಜ್ಜಾ ತಿಂತಾ ಇದ್ದೀವಿ ಇವಾಗ ಕುತ್ಕೊಂಡು. ನಾವು ಹೋದಾಗ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳೋದೇ ಇಲ್ಲ, ಜಾಸ್ತಿ ನಮ್ಮ ಫ್ಯಾಮಿಲಿ ಟೈಮ್ನ ಕೊಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಅಂದರೆ ಜಸ್ಟ್ ಕುತ್ಕೊಂಡು ಮಾತಾಡೋದೇ <laughs> ಜಾಸ್ತಿ.
ಆಮೇಲೆಲ್ಲ ವಿಡಿಯೋ if in case ಮಾಡಬೇಕು ಅಂತಂದರೆ ವಿಡಿಯೋ ಮಾಡ್ಕೊಳ್ತೀವಿ ಅಷ್ಟೇ.
ಪಾರ್ಟಿ ಮಾಡಿದ್ಯಾ?
ಜಾಸ್ತಿ ಏನು ವಿಡಿಯೋ ಮಾಡಲೇಬೇಕು ಅಂತೇನು ಮಾಡೋಕ್ಕೆ ಹೋಗಲ್ಲ.
ನಾನು ಬಂದಿದ್ದೀನಿ ಅಂತ ಉಷಾಕ ಏನು ಸ್ಪೆಷಲ್ ಮಾಡಿದಾಳೆ ನೋಡಿ.
ಈಗ ನಾನು ನಾನ್ ವೆಜ್ಜೆಲ್ಲ ಏನು ತಿನ್ನಲ್ವಲ್ಲ, ಹಾಗಾಗಿ ಉಷಾಕ ಬಿಸಿಬೇಳೆಭಾತ್ ಮಾಡಿದರು.
ಬಿಸಿಬೇಳೆ ಬಾತ್.
ಸೊ ಬಿಸಿಬೇಳೆಭಾತನ್ನ ಇವಾಗ ತಿಂತಾ ಇದ್ದೀವಿ.
ನಾವು ಪ್ಯೂರ್ ವೆಜ್ ಆಗಿದ್ದೀವಿ ಇವಾಗ, ಅದಕ್ಕೆ ನಾನ್ ವೆಜ್ ಆದಾಗ ಒಂದ್ಸರಿ ಬರುವ.
ಸೊ ಆ ಟೈಮಲ್ಲಿ ಏನಂದರೆ ನಾವಿನ್ನೂ ಪೂಜೆ ಮಾಡಿದ್ದು ನಲ್ವತ್ತೆಂಟು ದಿನ ಕಂಪ್ಲೀಟ್ ಆಗಿರಲಿಲ್ಲ. ಸೊ ನಲ್ವತ್ತೆಂಟು ದಿನ ಕಂಪ್ಲೀಟ್ ಆಗೋವರೆಗೂ ನಿಮಗೆ ಗೊತ್ತಿರುತ್ತೆ ನಾನ್ ವೆಜ್ ಅದೆಲ್ಲ ತಿನ್ನಂಗಿಲ್ಲ.
ನಾನ್ ವೆಜ್ ಆಗಿದ್ರೆ ತಲೆನೇ ಕೆಡಿಸ್ಕೊಡ್ತಾ ಬಿರಿಯಾನಿ ಮಾಡ್ಬಿಟ್ಟು ಹಾಕ್ಬಿಟ್ಟು ಕ್ರಿಸ್ಮಸ್ ಸ್ಪೆಷಲ್ ಇದು.
ಸೊ ಹಾಗಾಗಿ ಉಷಾಕ ಬಿಸಿಬೇಳೆಭಾತ್ ಮಾಡಿದ್ದಿತ್ತು. ಅದನ್ನೇ ಉಷಾಕ ಹೇಳ್ತಾಯಿದ್ರು, if in case ಏನಾದ್ರು ತಿನ್ನೋ ಥರ ಇದ್ದಿದ್ರೆ ನಾನು ಬಿರಿಯಾನಿ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು.
ಒಂದ್ಸರಿ ಸೈಡಿಗೆ ಹಾಕ್ಬಿಡು ಸಾಕು, ಸ್ವಲ್ಪ.
ನೆಕ್ಸ್ಟ್ ಟೈಮ್ ಯಾವಾಗಾದರೂ ತಿನ್ನೋ ಟೈಮಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ ಅಂತ.
ಸಾಕು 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 ಸಾಕು. ಅಲ್ಲ, ಎಂತ ಚೊಚ ತಂದವ್ರು ನೋಡಿ, ಸೀದೋಗಿರೋ ಕಡಲೆ ಬೀಜದ ಚೊಚ.
ಸದ್ಯಕ್ಕೆ ಈಗ ಬಿಸಿಬೇಳೆಭಾತ್ ಮಾಡಿದ್ರಲ್ಲ, ಊಟ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು ಹೀಗೆ ಕೂತ್ಕೊಂಡು ಮಾತಾಡಿ ಆಮೇಲೆ ಒಂದು ಸಂಜೆ ಹಾಗೆ ನಾನು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡೆ.
ಎಲ್ಲಾರು ನೋಡಿದ್ದೀರಾ ಈ ತರ ಸ್ಪೆಷಲ್ ಚೊಚೊ?
ಬಿಸಿಬೇಳೆಭಾತ್ ಅಂತೂ ತುಂಬಾ ಚೆನ್ನಾಗಿತ್ತು. ಹೀಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಟೈಮ್ ನೋಡಿದ್ರೆ ಆಗಲೇ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ, ಉಷಾಕ್ ಅವ್ರ ಮನೆಯಲ್ಲಿ ಒಂದು ಪಾಟ್ ಇತ್ತು, ಅಂದರೆ ಬ್ಯಾಂಬೂ ಗಿಡ. ಸೊ ಅದು ನಂಗೆ ತುಂಬಾ ಇಷ್ಟ ಆಗಿತ್ತು. ಅದು ನಿಯರ್ ಬೈ ನರ್ಸರಿನಲ್ಲೇ ತೊಗೊಂಡಿರೋದು ಅಂತ ಹೇಳಿದ್ರು. ನನಗೂ ಕೂಡ ಅದೇ ಥರನೇ ಒಂದು ಬ್ಯಾಂಬೂ ಪ್ಲ್ಯಾಂಟ್ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಈಗ ನಾನು, ಶಿವಮಮ್ಮ, ಶಿಶಿರು, ಆಮೇಲೆ ಉಷಾಕ್ಕ, ಅಪ್ಪು ಎಲ್ಲರೂ ಕೂಡ ನರ್ಸರಿ ಹತ್ರ ಹೋಗ್ತಾ ಇದ್ದೀವಿ. ನಾನು ಪಾಟ್ ತೊಗೊಂಡು ಹಾಗೆ ಡೈರೆಕ್ಟ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಮತ್ತೆ ಮನೆಗೆ ಬಂದು ಮತ್ತೆ ನಾವು ಹೊರಡಬೇಕು ಅಂದರೆ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಸೊ ಹಂಗೆ ಡೈರೆಕ್ಟಾಗಿ ಹೊರಟ್ಬಿಡೋಣ ಅಂತ ಅಂದ್ಕೊಂಡೆ.
ಸೊ ಫ್ರೆಂಡ್ಸ್, ಬೆಳಗ್ಗೆಯಿಂದ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡಿಕೊಂಡೆ. ಜಾಸ್ತಿ ಏನೂ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಬರೀ ಮಾತಾಡೋದ್ರಲ್ಲೇ ಬೆಳಗ್ಗೆಯಿಂದ ಸಂಜೆ ತನಕ ಆಗೋಯ್ತು. ಆಲ್ಮೋಸ್ಟ್ ನಾನು ಬಂದಾಗ ಟೈಮು ಒಂದು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಾನು ಹನ್ನೊಂದುವರೆ ಅಂತ ಅಂದ್ಕೊಂಡಿದ್ದೆ ನಮ್ಮ ಮನೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ, ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿರುತ್ತೆ ಅಂತ. ಬಟ್ ಹನ್ನೆರಡುವರೆ ಅಲ್ಲೇ ಆಗೋಗ್ಬಿಟ್ಟಿತ್ತು. ಇಲ್ಲಿಗೆ ಬಂದಾಗಲೇ ನಾನು ಒಂದು ಗಂಟೆ ಒಂದೂವರೆ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಇವಾಗೇನು ಅಂದರೆ ಇಲ್ಲಿ ನಿಯರ್ ಬೈ ಇರುವಂಥ ಒಂದು ನರ್ಸರಿಗೆ ಹೋಗಿ ನಾನು ನಮ್ಮ ಮನೆಗೆ ಹೋಗ್ತೀನಿ. ಏನಕ್ಕೆ ಅಂತ ಅಂದರೆ ಇಲ್ಲಿ ಒಂದು ಪ್ಲ್ಯಾಂಟ್ ತೊಗೋಬೇಕಾಗಿತ್ತು. ಸೊ ಹಾಗಾಗಿ ಹಂಗೆ ತೊಗೊಂಡು ಹೋಗೋಣ ಅಂತ. ಉಷಾಕ್ ಅವ್ರ ಮನೆಯಲ್ಲಿ ಒಂದು ಇದೆಯಲ್ಲ, ಅದೇ ಥರ ಒಂದು ಪ್ಲ್ಯಾಂಟ್ ತೊಗೊಳ್ಳೋಣ ಅಂತ. ಬನ್ನಿ ಇವಾಗ ಹೋಗೋಣ. ಟೈಮ್ ಆಗ್ಬಿಟ್ಟಿದೆ ಆಗಲೇ ಆರೂವರೆ ಏಳು ಗಂಟೆ.
ನಾವಿದ್ದೀವಿ ನೋಡು, ಅಜ್ಜಿ ತರ ಗಟ್ಟಾಕೊಂಡೊಳೆ, ಅಜ್ಜಿ ತರ ಇದ್ವಿ.
ಸರಿ, ಇವಾಗ ಹೊರಡೋಣ.
ಬಾಬಾ.
ನನಗೆ ಅಲ್ಲಿ ಬ್ಯಾಂಬೂ ಪ್ಲ್ಯಾಂಟ್ ಸಿಗಲಿಲ್ಲ. ಜೇಡ್ ಪ್ಲ್ಯಾಂಟು ತುಂಬ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸ್ ಒನ್ ಅಂತ ಹೇಳಿದ್ರು. ಹಾಗಾಗಿ ನಾನು ಎರಡು ಪೇರ್ನ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಈ ರೀತಿಯಾಗಿ ಒಂದು ಬುದ್ಧದು ಸೆರಾಮಿಕ್ ಪಾಟ್ ಇತ್ತು, ಅದಕ್ಕೆ ಹಾಕ್ಸ್ಕೊಳ್ತಾ ಇದ್ದೀನಿ. ಸೆರಾಮಿಕ್ ಪಾಟ್ಗೆ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ಜೇಡ್ ಪ್ಲ್ಯಾಂಟಿಗೆ ಎರಡರಿಂದ ಇನ್ನೂರು ರೂಪಾಯಿ, ನೂರು ನೂರು ರೂಪಾಯಿ ಒಂದೊಂದು ಗಿಡ. ಹಾಗೆಯೇ ನಾನು ಕೋಕೋ ಪೀಟ್ನ ಹಾಕ್ಸ್ಕೊಂಡೆ, ಅದಕ್ಕೆ ನೂರು ರೂಪಾಯಿ ಅಂತ ಏನೋ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಇನ್ನೂ ಒಂದೆರಡು ಪಾಟ್ ತೊಗೊಳ್ಳೋಣ ಅಂತ ಅನ್ ನೋಡಿದೆ. ಬಟ್ ಅಲ್ಲಿ ಏನಾಯಿತು ಅಂತಂದರೆ ನಾನು ಗಾಡಿನಲ್ಲಿ ಇಟ್ಕೊಂಡು ಹೋಗಬೇಕು, ಮತ್ತು ಆಮೇಲೆ ಮನೆಗೆ ಹೋಗುವಾಗ ಏನಾದ್ರು ಬಿದ್ದು ಡ್ಯಾಮೇಜ್ ಆಗಿಬಿಟ್ರೆ ಅದು ಯೂಸ್ ಇಲ್ದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಯಾವಾಗಾದರೂ ಜೀವನ್ ಜೊತೆ ಬಂದರೆ ನಾನು ಸೆರಾಮಿಕ್ ಪಾಟ್ ಇನ್ನೂ ಒಂದೆರಡು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇದು ಜೇಡ್ ಪ್ಲ್ಯಾಂಟ್ ತುಂಬಾ ಚೆನ್ನಾಗಿತ್ತಲ್ವ, ಸೊ ಅದನ್ನೇ ನಾನು ಈ ರೀತಿಯಾಗಿ ಪಾಟಿಂಗ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಒಂದು ಜೇಡ್ ಪ್ಲ್ಯಾಂಟ್. ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಮನೆಗೆ ಹೋದ್ಮೇಲೆ ಯಾವ ರೀತಿ ಮೇಂಟೈನ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ಬಟ್ ನನಗಂತೂ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ.
ಆದಷ್ಟು ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಟರೆ ಮನೆ ತುಂಬ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅವತ್ತಿನ ದಿನ ನಾನು ಇಷ್ಟೇ ವ್ಲಾಗ್ ಮಾಡ್ಕೊಳಕ್ಕಾಗಿದ್ದು. ನೆಕ್ಸ್ಟ್ ಡೇ ಬಂದರೆ ಶೂ ರ್ಯಾಕ್ ಹೇಳಿದ್ವಿ ನಾವು. ಸೊ ಅವರು ಬಂದಿದ್ದಾರೆ. ಫ್ಲೈಯಿಂಗ್ ಹ್ಯಾಂಗರ್ಸ್ ಯಾರು ಹಾಕಿದ್ರು ಅಲ್ವಾ, ಅವರೇನೆ ನಮಗೆ ಶೂ ರ್ಯಾಕ್ ಕೂಡ ಹಾಕಿ ಕೊಟ್ಟಿದ್ದು. ಸೊ ನನಗೆ ಬಂದು ಇಲ್ಲಿ ಫೈವ್ ಸ್ಟೆಪ್ಸಿಗೆ ಫೈವ್ ರ್ಯಾಕ್ಸಿಗೆ almost six thousand five hundred ಏನೋ ಆಯಿತು. ಬೇರೆ ಕಡೆ ಎಲ್ಲ ಕೇಳಿದೆ, ನನಗೆ seven thousand seven thousand five hundred ಈ ಥರ ಎಲ್ಲ ಹೇಳ್ತಾಯಿದ್ರು. ಬಟ್ ಇಲ್ಲಿ ಒಂದು ಸ್ವಲ್ಪ ನನಗೆ ಕಡಿಮೆ ಅಂತಲೇ ಅನಿಸ್ತು, six thousand five hundred. So ಹಾಗಾಗಿ ನಾನು ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಮನೆಗೆ ಬಂದು ಶೂ ರ್ಯಾಕ್ನ ಹಾಕೊಂಡು ಕೊಡೋಕ್ಕೆ ಹೇಳಿದ್ದೆ. ಸೇಮ್ ಡೇ ಇನ್ಸ್ಟಾಲೇಷನ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ನೋಡಿ ಹಾಕ್ಸ್ಕೊಳ್ಬೋದು. ಮುಂಚೆ ನಾನು ಐವರಿ ಕಲರ್ನ ತರಿಸಿದ್ದೆ, ಬಟ್ ಅದೇನೋ ಆಮೇಲೆ ಗಲೀಜಾಗೋಗ್ಬಿಡುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಮತ್ತೆ ಕಲರ್ ಚೇಂಜ್ ಮಾಡಿಸ್ದೆ. ಅವ್ರು ಹೋಗಿ ಇಲ್ಲೇ ನಮ್ಮ ಮನೆ ನಿಯರ್ ಬೈಯೇ ಇರೋದ್ರಿಂದ ಹೋಗಿ ಚೇಂಜ್ ಮಾಡಿಕೊಂಡು ಬಂದರು. ಸೊ ಬ್ರೌನ್ ಕಲರ್ನ ಹಾಕಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಡೇ ಬಂದರೆ ನಮ್ಮದು ಮೇಲ್ಗಡೆ ಎಲ್ಲ ಸ್ವಲ್ಪ ಟೆರೇಸ್ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಒಂದು ಸ್ವಲ್ಪ ಪೇಂಟಿಂಗ್ ಕೆಲಸ ಎಲ್ಲ ಆದಮೇಲೆ ಈ ಟಾರ್ಪಲ್ಲೆಲ್ಲನೂ ಆಮೇಲೆ ಬಕೆಟೆಲ್ಲನೂ ತೊಗೊಂಡೋಗಿ ಟೆರೆಸಲ್ಲಿ ಇಟ್ಬಿಟ್ಟಿದ್ರು. ಅದೊಂಥರ ಮೇಲ್ಗಡೆ ಟೆರೆಸ್ಗೆ ಹೋಗಿದ್ರೇ ಬೇಜಾರು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ. ಕಂಪ್ಲೀಟಾಗಿ ಟೆರೆಸ್ ಕ್ಲೀನಾಗಿತ್ತು ಅಂದರೆ ನಮಗೂ ಕೂಡ ಹೋಗಿ ಅಲ್ಲಿ ಟೈಮ್ ಪಾಸ್ ಮಾಡೋದಕ್ಕೆ ಆಗುತ್ತೆ. ಸುಮ್ಮನೆ ಅದೇನೋ ಒಂಥರ ಗಲೀಜು ಥರ ಇಟ್ಟರೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅದೇನೇನಿದೆ ಎಲ್ಲನೂ ಕೂಡ ಇವತ್ತೇ ಕ್ಲಿಯರ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ಜೀವನ್ಗೆ ಹಾಫ್ ಡೇ ಇತ್ತು ಅವತ್ತು, ಸ್ವಲ್ಪ ಆಫೀಸಿಂದ ಬೇಗನೆ ಬಂದಿದ್ದರು. ಸೊ ಈ ಥರ ಏನಾದರೂ ಎಕ್ಸ್ಟ್ರಾ ಕೆಲಸಗಳೆಲ್ಲ ಇತ್ತು ಅಂತ ಅಂದರೆ ನಾನು ಜೀವನ್ ಇಬ್ಬರು ಕೂಡ ಸೇರಿಕೊಂಡು ಕೆಲಸಗಳನ್ನ ಮಾಡ್ಕೊಳ್ತೀವಿ. ಮತ್ತು ಈ ಬಕೆಟೆಲ್ಲ ಏನಿದೆ, ಕೆಲವೊಂದರಲ್ಲಿ ಪೇಂಟೆಲ್ಲ ಇತ್ತು, ಅಂದರೆ ನಮ್ಮ ಮನೆದು ಇಂಟೀರಿಯರ್ ಪೇಂಟ್ ಏನಿದೆ ಅದು ಮತ್ತು ಎಕ್ಸ್ಟೀರಿಯರ್ ಪೇಂಟೆಲ್ಲ ಇತ್ತು. ಇನ್ನು ರೆಂಟ್ ಮನೆದೆಲ್ಲ ಆಲ್ಮೋಸ್ಟ್ ಆಲ್ ಪೇಂಟಿಂಗ್ ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಜಸ್ಟ್ ವಿಂಡೋ ಪೇಂಟಿಂಗ್ ಅಷ್ಟೇ ಬಾಕಿ ಇತ್ತು, ಅದೊಂದು ಸ್ವಲ್ಪ ಉಳಿದ್ಬಿಟ್ಟಿತ್ತು. ಇನ್ನು ಎಕ್ಸ್ಟೀರಿಯರ್ ಪೇಂಟ್ ಎಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ತರಿಸ್ಕೊಂಡ್ಬಿಟ್ಟು ಸುಮ್ಮನೆ ಅದನ್ನೆಲ್ಲ ವೇಸ್ಟ್ ಮಾಡಿಬಿಟ್ಟಿದ್ದಾರೆ. ನಾವು ಯಾವಾಗಾದರೂ ಇನ್ನೊಮ್ಮೆ ಪೇಂಟ್ ಮಾಡಿಸ್ತೀವಲ್ವ, ಆವಾಗ ಅದು ಯೂಸ್ ಆಗುತ್ತೋ ಇಲ್ಲ ಗಟ್ಟಿಯಾಗಿ ಹೋಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ ಅದನ್ನು. ಸೊ ಅದನ್ನೆಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಮೇಲ್ಗಡೆ ಇಟ್ಬಿಡೋಣ, ಸಿಂಟೆಕ್ಸ್ ಕೆಳಗಡೆ ಒಂದು ರೂಮ್ ಥರ ಇದೆಯಲ್ಲ, ಸೊ ಅದ್ರ ಕೆಳಗಡೆನೇ ಇಟ್ಬಿಡೋಣ ಅಂತೆಲ್ಲನೂ ಕೂಡ ಅಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಮೇಲ್ಗಡೆ ಪಿರಮಿಡ್ದೇನಿದೆ ಅದನ್ನು ಅವರು ಬಂದು ತೆಗೆದುಬಿಟ್ಟು ಮತ್ತೆ ಏನಂತಾರೆ ವೆಲ್ಡಿಂಗ್ ಮಾಡಿಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರು ನೋಡಿದ್ರೆ ಇನ್ನೂ ಎರಡು ದಿನ ಬಂದೇ ಇಲ್ಲ. ಸೊ ನಾನು ಈಗ ಬರ್ತಾರೆ ಆಗ ಬರ್ತಾರೆ ಅಂತ ಅಂದ್ಕೊಂಡು ಸುಮ್ಮನೆ ವೆಯ್ಟ್ ಮಾಡಿದ್ದೇನೆ ಆಯಿತು. ನಮಗೊಂಥರ ಹೆಂಗೆ ಅಂತ ಅಂದರೆ, ಮನೆಯಲ್ಲಿ ನಾವು ವಾಸವಾಗಿದ್ದೀವಿ, ಜೊತೆಗೆ ಅಲ್ಲಿ ಮೇಲ್ಗಡೆ ಪಿರಮಿಡ್ ಏನಿದೆ ಅದನ್ನು ತೆಗೆದ್ಬಿಟ್ಟು ಟಾರ್ಪಲ್ ಹಾಕಿದ್ದಾರೆ. ಮಳೆ ಗಿಳೆ ಏನಾದರೂ ಬಂದು ಬಂತು ಅಂತ ಅಂದರೆ ಆ ಟೈಮಲ್ಲಂತೂ ಸಖತ್ ಪ್ರಾಬ್ಲಮ್ ಆಗ್ತಾಯಿತ್ತು ನಮಗೆ. ನಮ್ಮ ಪುಣ್ಯಕ್ಕೆ ಮಳೆ ಅಂತೂ ಬರಲಿಲ್ಲ. ನಾನು ಒಂದು ಸಜೆಷನ್ ಕೊಡೋದು ಏನು ಅಂತಂದರೆ, if in case ಏನಾದರೂ ನೀವು ಸನ್ಲೈಟ್ ಮಾಡಿಸ್ಕೊಳ್ತೀರಾ ಮನೆಗೆ ಅಂತ ಅಂದರೆ, ತುಂಬ ಚೆನ್ನಾಗಿ ನೋಡಿ ಯಾರು ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಕೊಡ್ತಾರಲ್ವ ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಮತ್ತು ಇನ್ನೊಂದು, ನಾವು ಫ್ಲ್ಯಾಟಾಗಿ ಹಾಕ್ಸ್ತೀವಿ ಸನ್ಲೈಟಿಗೆ ಗ್ಲಾಸ್ ಅಂತ ಅಂದರೆ ಅದೇನೂ ಅಷ್ಟಾಗಿ ಪ್ರಾಬ್ಲಮ್ ಆಗೋಲ್ಲ. ಬಟ್ ಪಿರಮಿಡ್ ಥರ ಏನಾದರೂ ಹಾಕ್ಸ್ತೀವಿ ಅಂತ ಅಂದರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ಸೊ ನಮ್ಮದು ಬಂದು ಪಿರಮಿಡ್ ಟೈಪಲ್ಲಿ ಬರುತ್ತೆ, ಹಾಗಾಗಿ ನಮ್ಮದು ಜಾಸ್ತಿ ಪ್ರಾಬ್ಲಮ್ ಆಯಿತು ಅಂತ ಅಂದ್ಕೊಳ್ತೀನಿ. ಬಟ್ ಓನರ್ ಏನಿದ್ದಾರೆ ಅವರು ಹೇಳಿದ್ದಾರೆ ನೀಟಾಗಿ ಮಾಡ್ಕೊಂಡು ಕೊಡ್ತೀನಿ, ಅದೇನು ಪ್ರಾಬ್ಲಮ್ ಈ ಸಲ ಮಾಡಲ್ಲ, ನೀಟಾಗಿ ಏನಿದೆ ಫಿನಿಶಿಂಗ್ ಮಾಡಿಕೊಡ್ತೀನಿ ಅಂತ. ಸೊ ಅವ್ರ ಮೇಲೆ ಒಂದು ನಂಬಿಕೆಗೋಸ್ಕರ ನಾನು ಸರಿ ಅಂತ ಅಂದಿದ್ದೀನಿ ಅಷ್ಟೇನೆ. ಇವಾಗ ಆಲ್ಮೋಸ್ಟ್ ನಾವು ಕೂಡ ಟೆರೆಸ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಆದಷ್ಟು ಆಗಿದೆ, ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನೆಲ್ಲ ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಆವತ್ತಿನ ದಿನ ಯಾಕೋ ಗೊತ್ತಿಲ್ಲ ತುಂಬ ಸುಸ್ತಾಗ್ತಾಯಿತ್ತು. ಆಮೇಲೆ ನಾನು ಕೂಡ ಇನ್ನೇನು ಬಿಗ್ ಬಾಸ್ ಬರೋ ಟೈಮ್ ಆಯ್ತಲ್ವ, ಅಡುಗೆ ಕೂಡ ಎಲ್ಲ ಆಗಿತ್ತು ಅಂತ ಹೋಗ್ಬಿಟ್ಟು <laughs> ಮಲ್ಕೊಂಬಿಟ್ಟೆ ಬೇಗನೆ. ಬ ಆವತ್ತಿನ ದಿನ ನನ್ನ ಮಗಂದು ಒಂದು ಕ್ಯೂಟ್ ಮೂಮೆಂಟ್ ಅಂತ ಅನ್ನಿಸ್ತು, ಅದನ್ನು ಹಾಗೆ ಒಂದು ವಿಡಿಯೋ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ತಲೆನೋವ್ತಾ ಇದೆ ಅಪ್ಪು ಅಂತ ಹೇಳಿದೆ. ಸೊ ಪಿಲ್ಲೋನ ತೊಗೊಂಡು ಅವ್ನ ಕಾಲ ಮೇಲೆ ಹಾಕ್ಕೊಂಡು ನನ್ನನ್ನು ಮಲಗಿಸ್ಕೊಂಡು ಈ ರೀತಿ ತಟ್ತಾ ಇದ್ದಾನೆ. ನನಗೆ ಎಷ್ಟು ಕ್ಯೂಟ್ ಅಂತ ಅನ್ನಿಸ್ತು ಅಂದರೆ ನಿಜವಾಗ್ಲೂ ಒಂಥರ ಹಾಯ್ ಅಂತ ಅನ್ನಿಸ್ತಾ ಇತ್ತು, ತುಂಬ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಅವನು ಕೂಡ ನೋಡ್ಬೋದು ಬಿಗ್ ಬಾಸ್ ನೋಡ್ತಾ ಇದ್ದಾನೆ ನನಗೆ ತಟ್ಕೊಂಡು, ಒಂಥರ ಕ್ಯೂಟ್ ಮೂಮೆಂಟ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಹಾಗೆ ನನ್ನ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಡೇ ಬಂದರೆ ನಾನು ಕೆಳಗಡೆ ಬಾಲ್ಕನಿನಲ್ಲೆಲ್ಲ ಏನು ಪಾಟ್ ಇಟ್ಟಿದ್ದೆ ಅದನ್ನೆಲ್ಲ ನಾನು ಟೆರೇಸ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಶಿಫ್ಟ್ ಮಾಡ್ಕೊಂಡಿದ್ದಾಗಿದೆ. ಜೀವನ್ ಇದ್ರಲ್ಲ ಅವರು ನನಗೆ ಹೆಲ್ಪ್ ಮಾಡಿ ಕೊಟ್ಟರು. ಎಲ್ಲನೂ ಕೂಡ ಇಲ್ಲಿ ಮೇಲ್ಗಡೆ ತೊಗೊಂಬಂದು ಇಟ್ಟಿದ್ದೀವಿ ಇವಾಗ. ಮತ್ತು ಒಂದು ಸ್ವಲ್ಪ ಗಿಡಗಳೆಲ್ಲ ಏನಿದ್ವು ಅದನ್ನೆಲ್ಲ ನಾನು ನೀಟಾಗಿ ಕಟ್ ಮಾಡಿ ಮೇಂಟೈನ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಗಿಡಗಳೆಲ್ಲ ಡ್ರೈ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಮೇಂಟೈನ್ ಮಾಡೋಣ ಅಂತ ಅಷ್ಟೇನೆ. ಇನ್ನು ಜೀವನ್ ಟೆರೆಸ್ ಎಲ್ಲ ನೀಟಾಗಿ ಗುಡಿಸ್ಕೊಂಬಂದ್ಬಿಡ್ತೀನಿ ಅಂತ ಅವ್ರು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಂದಷ್ಟು ಗಿಡಗಳು ನರ್ಸರಿಯಿಂದ ಏನು ತೊಗೊಂಡು ಬಂದಿದೆ ಅದೆಲ್ಲ ಫುಲ್ಲು ಡ್ರೈ ಆಗೋಗ್ತಾಯಿತ್ತು. ಅದು ಏನಂತ ಗೊತ್ತಿಲ್ಲ. ನನ್ನ ಗಿಡಕ್ಕೆ ಜಾಸ್ತಿ ಅಂದರೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎಲ್ಲ ನೀರು ಹಾಕ್ತಾರಲ್ಲ, ಆ ಥರ ಎಲ್ಲ ಏನೂ ಹಾಕ್ತಾಯಿರಲಿಲ್ಲ. ಜಸ್ಟ್ ಅದು ಬುಡ ಏನಾದರೂ ನಮಗೆ ಹಸಿ ಇಲ್ಲ ಅಂತ ಅಂದಾಗ ನಾನು ನೀರು ಹಾಕ್ತಾಯಿದ್ದೆ. ಅಂದರೆ ದಿನ ಬಿಟ್ಟು ದಿನ ನೀರು ಹಾಕ್ತಾಯಿದ್ದೆ. ಕೆಳಗಡೆ ಬಾಲ್ಕನಿನಲ್ಲಿ ಇಟ್ಟಾಗ ತುಂಬಾ ಚೆನ್ನಾಗಿ ಗಿಡ ಬರ್ತಾಯಿತ್ತು. ಬಟ್ ಅದೇನೋ ಟೆರೆಸ್ಗೆ ತೊಗೊಂಡೋಗಿ ಗಿಡ ಇಟ್ಟಾಗ ಫುಲ್ಲೆಲ್ಲ ಡ್ರೈ ಆಗಿ ಹೋಗ್ತಾಯಿತ್ತು. ಸೊ ನೋಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಮತ್ತು ಟಿ ವಿ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ನಾವು ಗಿರಿಯಾ ಶೋರೂಮ್ಗೆ ಬಂದ್ವಿ. ಸೊ ಎಲ್ ಜಿ ಇಲ್ಲಾಂದರೆ ಸ್ಯಾಮ್ಸಂಗ್ ನೋಡೋಣ ಅಂತ. ಮನೆಯಲ್ಲಿ ಇವಾಗ ಏನಿದೆ thirty two inches T V, ಅದು ಬಂದ್ಬಿಟ್ಟು ನಾವು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ವಿ ಯು ಅಂತ. ಸೊ ಅದನ್ನು ನಾವು ಆನ್ಲೈನಲ್ಲೇ ಬೈ ಮಾಡಿದ್ವಿ ಅಲ್ವಾ. ಅದ್ರ ಬಗ್ಗೆ ಫೀಚರ್ಸ್ ಆಗಿರ್ಬೋದು, ಅದ್ರ ಬಗ್ಗೆಲೇ ಏನೂ ನಮ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಮತ್ತು ಅದಂಥ ಸ್ಮಾರ್ಟ್ ಟಿ ವಿ ಏನಲ್ಲ. ಸೊ ಹಾಗಾಗಿ ಬೇಸಿಕ್ ಅಷ್ಟೇ ಅದು, just L E D T V ಅಷ್ಟೇನೆ. ಬಟ್ ಇವಾಗ ಏನಾದರೂ ನಾವು ಟಿ ವಿ ತೊಗೊಂಡ್ರೆ ಒಂದು ಸ್ವಲ್ಪ ಸ್ಮಾರ್ಟ್ ಟಿ ವಿ ತೊಗೊಳ್ಳೋಣ, ಏನಾದರೂ ಇವಾಗಿನ ಅಪ್ಡೇಟಲ್ಲಿ ಏನಿದೆ ಅದನ್ನು ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಡೈರೆಕ್ಟ್ ನಾವು ಗಿರಿಯಾಸ್ಗೆ ಬಂದ್ವಿ. ನಾವಿಲ್ಲಿ ಏನು ನೋಡ್ತಾ ಇದ್ದೀವಿ, ಇಲ್ಲಿ ಬಂದ್ಬಿಟ್ಟು ಸಿಕ್ಸ್ಟಿ ಫೈವ್ ಇಂಚಸ್ ಟಿ ವಿನ ನೋಡ್ತಾ ಇರೋ ಅಂಥದ್ದು. ನಮ್ಮನೇಲಿ ಟಿ ವಿ ಏನು ಕ್ಯಾಬಿನೆಟ್ ಇದೆ, ಸೊ ಆ ಒಂದು ಕ್ಯಾಬಿನೆಟ್ಗೆ ಸಿಕ್ಸ್ಟಿ ಫೈವ್ ಇಂಚಸ್ ಟಿ ವಿನೇ ಪರ್ಫೆಕ್ಟಾಗಿ ಇರುತ್ತೆ. ಇಲ್ಲಾಂದರೆ seventy five inches T V ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ನಾವು ಸೆವೆಂಟಿ ಫೈವ್ ಇಂಚಸ್ ಎಲ್ಲ ಏನು ನೋಡೋದಕ್ಕೆ ಹೋಗಲಿಲ್ಲ, ನಮಗೆ ಸಿಕ್ಸ್ಟಿ ಫೈವ್ ಇಂಚಸ್ಸೇ ಸಾಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾವು ಸಿಕ್ಸ್ಟಿ ಫೈವ್ ಇಂಚಸ್ ಟಿ ವಿನೇ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಸ್ಯಾಮ್ಸಂಗ್ ಹಾಗೆಯೇ ಎಲ್ ಜಿ ಟಿ ವಿಗೆ ಏನು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ಅವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. So L G U H D A ಐಯಲ್ಲಿ ಒಂದು ಸ್ವಲ್ಪ ಅಪ್ಡೇಟ್ಸ್ ಎಲ್ಲ ಚೆನ್ನಾಗಿದೆ, ಸೊ ನೀವು ಅದನ್ನು ಯೂಸ್ ಮಾಡ್ಕೊಳ್ಳೋದು ಕೂಡ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ನನಗಂತೂ ಎಲ್ ಜಿನಲ್ಲಿ ಈ ಒಂದು ಏನು ಸ್ಮಾರ್ಟ್ ಟಿ ವಿ ಬಂದಿದೆ ಇವಾಗ L G U H D A I, ಅದು ತುಂಬಾ ಇಷ್ಟ ಆಯಿತು. ಸೊ ಅದನ್ನೇ ನಾವು ಬೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಡೆಲಿವರಿ ಎಲ್ಲ ನಮಗೆ ನೆಕ್ಸ್ಟ್ ಡೇನೇ ಕೊಡ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಮನೆಗೆ ಏನಾದರೂ ಒಂದು ಹೊಸ ವಸ್ತು ಬರ್ತಿದೆ ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನನಗೆ ನಮ್ಮ ಹೊಸ ಮನೆಗೆ ಲೇಟ್ ಆದರೂ ಪರವಾಗಿಲ್ಲ, ನಾನು ಚೆನ್ನಾಗಿರೋ ಅಂತಹ ವಸ್ತುಗಳನ್ನೇ ತಗೋಬೇಕು ಅಂತ ನನ್ನ ಆಸೆ. ಸುಮ್ಮನೆ ಯಾವುದೋ ಒಂದು ಕಾಲಕ್ರಮೇಣ ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ತೊಗೊಳಕ್ಕೆ ನನಗಿಷ್ಟ ಇಲ್ಲ. ಯಾಕೆ ಅಂತ ಅಂದರೆ ನಾವು ಅಷ್ಟೇ ಕಷ್ಟಪಟ್ಟು ಮನೆ ಕಟ್ಟಿದ್ದೀವಿ, ಸುಮ್ಮನೆ ಎಂಥದೋ ಒಂದು ತೊಗೊಳ್ಳೋಣ ಅನ್ನೋದಕ್ಕೆ ನನಗಿಷ್ಟ ಇಲ್ಲ. ಸೊ ನೀಟಾಗಿ ನೋಡಿ ಮಾಡಿ ತೊಗೊಳ್ಳೋಣ ಅಂತ ಅಷ್ಟೇನೆ. ನಾನು ಟಿ ವಿ ಅಂತಲೇ ಅಲ್ಲ, ಯಾವುದೇ ಒಂದು ವಸ್ತು ಆದ್ರೂ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿರೋ ಅಂಥದ್ದನ್ನ ತೊಗೋಬೇಕು ಅಂತ ಅಷ್ಟೇನೆ. ಸೊ ಇವಾಗ ಫೈನಲಿ ನಾವು ನಮಗೆ ಯಾವ ಟಿ ವಿ ಇಷ್ಟ ಆಯಿತು ಅದನ್ನು ಆರ್ಡರ್ ಮಾಡಿ ಬಂದ್ವಿ. Sixty five inches T V L ಜಿನೇ ತೊಗೊಂಡ್ವಿ. ಅದನ್ನು ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ if in case ನೀವೇನಾದರೂ ನೋಡ್ತೀರಾ ಅಂತ ಅಂದರೆ ಅವ್ರು ಏನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆ ಫೀಚರ್ಸ್ ಬಗ್ಗೆ ಎಲ್ಲ ನಾನು ಇಲ್ಲಿ ರಾ ವಿಡಿಯೋನೇ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಸೊ that ನಿಮಗೂ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಬೈ ಮಾಡ್ಬೋದಲ್ವಾ ಅಂತ ಅಷ್ಟೇನೆ.
ಸ್ಕಿನ್ ಟೋನ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಡೆಪ್ತ್ ಆಗಿರ್ಬೋದು, ಎಲ್ಲ ಅನಲೈಸ್ ಮಾಡಿಕೊಂಡು ರಿಯಾಲಿಟಿ ಕಲರ್ಸ್ ತಂದ್ಕೊಡುತ್ತೆ. ಇದು ಅಬ್ಸರ್ವ್ ಮಾಡಿ, ಆ ಬರೋ ಪಿಕ್ಚರ್ ಕ್ವಾಲಿಟಿ ನೋಡಿ, ಇದ್ರಲ್ಲಿ ಬರೋ ಪಿಕ್ಚರ್ ಕ್ವಾಲಿಟಿ ನೋಡಿ, ಅದು ಎದುರುಗಡೆ ನೋಡಿದ್ರೆ ಅಷ್ಟು ಕ್ಲಾರಿಟಿ ಸಿಗುತ್ತೆ. ಅದೇ ಟಿವಿನ ನೀವು ಸೈಡಿಂದ ನಿಂತ್ಕೊಂಡು ನೋಡಿ, ಈ ಟಿವಿನ ಸೈಡಿಂದ ನಿಂತ್ಕೊಂಡು ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಏನಕ್ಕೆ without A I technology ಬಂದು ಓಲ್ಡ್ ಟೆಕ್ನಾಲಜಿ, ಏನದು ಬಂದು ಅಡ್ವಾನ್ಸ್ ಟೆಕ್ನಾಲಜಿ. ಹ್ಯೂಮನ್ ಬೀಯಿಂಗ್ ನಮ್ಗೆ ಯಾವ ಥರ ಬೇಕೋ ಆ ಥರ ಕೆಲಸ ಮಾಡುವಂಥದ್ದು ಎ I technology.
ಅದು ತಗೊಂಡಾಗ ನಿಮಗೆ ನಾರ್ಮಲ್ ರಿಮೋಟ್ ಬರುತ್ತೆ, ಅದ್ರಲ್ಲಿ ಮೌಸ್ ಬರಲ್ಲ, ಸ್ಕ್ರೋಲ್ ಬರಲ್ಲ. ನೋಡಿ, ಇದಲ್ಲಾದ್ರೆ ಸೇಮ್ ರಿಮೋಟೇ ಕೊಡ್ತೀವಿ. ಯಾವುದೇ ಮೂಲೆಯಲ್ಲಿ ಆಪರೇಟ್ ಮಾಡಿ ಆಪರೇಟ್ ಆಗೋದು ಎನಿ ಆಂಗಲ್. ನೋಡಿ, ಇದೇ ಥರ ಮೌಸ್ ಇರುತ್ತೆ, ಸ್ಕ್ರೋಲ್ ಬರುತ್ತೆ. ಸಿಕ್ಸ್ಟಿ ಚಾನಲ್ ನೀವು ಫ್ರೀಯಾಗಿ ವಾಚ್ ಮಾಡ್ಬೋದು, ಅರವತ್ತು ಚಾನಲ್. ಇದಕ್ಕೆ ನೆಟ್ ಅವಶ್ಯಕತೆ ಇರಲ್ಲ, ಸುಮ್ಮನೆ ನೆಟ್ ಮಾತ್ರ ಅವಶ್ಯಕತೆ ಇರುತ್ತೆ, ಅದಕ್ಕೆ ರೀಚಾರ್ಜ್ ಮಾಡೋ ಅವಶ್ಯಕತೆ ಇರಲ್ಲ, ಏನಿರಲ್ಲ. ಅರವತ್ತು ಚಾನಲ್ ನೀವು ಫ್ರೀಯಾಗಿ ವಾಚ್ ಮಾಡ್ಬೋದು. ಮೋರ್ ದೆನ್ ಅಪ್ಲಿಕೇಶನ್ ನಿಮ್ಗೆ ಬೇಕು ಅಂದ್ರೆ ಡೌನ್ಲೋಡ್ ಮಾಡ್ಕೋಬೋದು, ಮೋರ್ ದೆನ್ ಬೇಕು ಅಂದ್ರೆ. ಅದು ಬಿಟ್ಟರೆ ನೀವು ಆಫೀಸಲ್ಲಿ ವರ್ಕ್ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಕೂಡ ಆಪ್ಷನ್ ಬರುತ್ತೆ. ಇದು ಹೋಮ್ ಅಪ್ಲೋಡ್ ಇದೆಲ್ಲ ಈಗ ಹೋಯ್ತು ಅಂದ್ರೆ wireless keyboard, wireless mouse connect ಮಾಡ್ಕೋಬೋದು. ನಿಮ್ I P address ಇತ್ತಾ ಟಿವಿಗೆ ಕನೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌನ್ಲೋಡ್ ಮಾಡ್ಬೇಕಂದ್ರೆ ಅದು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಸರ್ವರ್ಗೆಲ್ಲ ನಿಮ್ಮ ಡೌನ್ಲೋಡಿಂಗ್ ಆಪ್ಷನ್ಸ್ ಇರುತ್ತೆ. ನೀವು ಲ್ಯಾಪ್ಟಾಪ್ ಆಫೀಸಲ್ಲಿ ಇದ್ರು ಅಲ್ಲೇ ಹೋಗಿ ಕೆಲಸ ಮಾಡಿ ಕಂಟಿನ್ಯೂ ಮಾಡ್ಕೋಬೋದು. ಅದು ಕೂಡ ಆಪ್ಷನ್ ಬರುತ್ತೆ. ಅದೆಲ್ಲ ಆ ಥರ ಬರಲ್ಲ. ನೋಡಿ, ಇವೆಲ್ಲ ಅಪ್ಲಿಕೇಶನ್ಸ್ ಇವೆಲ್ಲ.
ಹ್ಮ್ ಹ್ಮ್.
ಮತ್ತೆ ಇಂಟರ್ನೆಟ್ ಎಲ್ಲ ಬ್ರೌಸ್ ಮಾಡ್ತೀರಲ್ಲ ನೀವು, ಅದನ್ನ ಬೇಕು ಅಂದ್ರೆ ಅದರಲ್ಲಿ ಸ್ಕಿಪ್ ಮಾಡ್ಕೋಬೇಕು ನೀವು.
ಹೌದು ಹೌದು.
ಒಂದ್ಸಲ ಸರ್ಚ್ ಮಾಡಿದ್ರೆ ಮತ್ತೆ ರಿಟರ್ನ್ ಹೋಗ್ಬೇಕು, ಮತ್ತೆ ಸರ್ಚ್ ಮಾಡ್ಬೇಕು. ಇದು ಆ ಥರ ಅಲ್ಲ. ಅಟ್ ಎ ಟೈಮ್ ನೀವು ಎಷ್ಟು ಅಪ್ಲಿಕೇಶನ್ ಬೇಕಾದ್ರೆ ಆಡ್ ಮಾಡ್ತಾ ಆಡ್ ಮಾಡ್ತಾ ಹೋಗ್ತಾ ಇರ್ಬೋದು. ಅಟ್ ಎ ಟೈಮ್ ನೀವು ಐದರಿಂದ ಆರು ಅಪ್ಲಿಕೇಶನ್ ಯೂಸ್ ಮಾಡ್ಕೋಬೋದು. ಒಂದಲ್ಲಿ ಫೇಸ್ಬುಕ್ ಯೂಸ್ ಮಾಡ್ತೀರಾ, ಇನ್ನೊಂದು ಗೂಗಲ್ ಯೂಸ್ ಮಾಡ್ತೀರಾ, ಇನ್ನೊಂದು ಒಂದು ರೀಲ್ಸ್ ನೋಡ್ತಾ ಇರ್ತೀರಾ. ಅದರಲ್ಲಿ ಅಟ್ ಎ ಟೈಮ್ ಐದು ಪೇಜ್ ನೀವು ಆಡ್ ಮಾಡ್ತಾ ಹೋಗ್ತಾ ಇರ್ಬೋದು. ಅದರಲ್ಲಿ ಒಂದ್ಸಲ ರಿಫರ್ಸ್ ಮಾಡ್ತಾ ರಿಟರ್ನ್ ಬರ್ತಾರೆ, ಮತ್ತೆ ನೀವು ಟೈಪ್ ಮಾಡಬೇಕು. ಆ ಥರ ಇದೆಲ್ಲ ಈಸಿ ಫ್ರೆಂಡ್ಲಿ ಆಗಿರುತ್ತೆ. ಅದು ನೀವು ಸ್ವಲ್ಪ ರಿಸ್ಕ್ ಇರುತ್ತೆ, ಅದ್ ಬಿಟ್ಟು ಇನ್ನೇನು ಬರಲ್ಲ. ನೋಡಿ, ಇದು ಅಲೆಕ್ಸಾ ಸ್ಪೀಕರು. ಟೈಪ್ ಮಾಡಿದ್ರಲ್ಲ, ಜಸ್ಟ್ ವಾಯ್ಸಲ್ಲಿ ಕಮೆಂಟ್ ಮಾಡ್ಕೊಂಡ್ರೆ ಸಾಕು. ಈ ಅಲೆಕ್ಸಾ ಮುಖಾಂತರ ನಿಮ್ಮ ಮನೇಲಿ washing machine, fridge, T V, A C ಏನೋ ಒಂದು ಪ್ರಾಡಕ್ಟು ವೈಫೈ ಇತ್ತು ಅಂತ ಹೇಳಿದ್ರೆ ಅದೆಲ್ಲ ಡಿವೈಸಸ್ ಕೂಡ ಮೊಬೈಲಿಂದ ನೀವು ಆಪರೇಟ್ ಮಾಡ್ಕೋಬೋದು. ಅದು ಕೂಡ ಇನ್ಬಿಲ್ಟ್ ಬರೋದು. ಅದಕ್ಕೆ ಇದನ್ನ ಫ್ಯೂಚರ್ ಸ್ಮಾರ್ಟ್ ಟಿವಿ ಅಂತ ಕರೀತಾರೆ. ವಿತ್ ಆಪರೇಟಿಂಗ್ ವರ್ಷನ್ಸ್ಗೆ ಫೈವ್ ಇಯರ್ಸ್ ಗ್ಯಾರಂಟಿ ಕೂಡ ಕೊಡ್ತಾರೆ.
Right right.
ನೋಡಿ, ಇದು ಪಿಕ್ಚರ್ ಕ್ವಾಲಿಟಿ ಮನೇಲಿ ನೋಡುವಂಥದ್ದು.
ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು ವಾರದ ವ್ಲಾಗ್ನ ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.